Roko ಜೋಡಿಯ ಮುಂದಿನ ಗುರಿ ಏನು? ಅದೆಷ್ಟೋ ಜನ ಕ್ರಿಕೆಟ್ ಪ್ರಿಯರು ರೋಕೋ ಜೋಡಿ ಕ್ರಿಕೆಟ್ ಅಖಾಡಕ್ಕೆ ಬರುವುದನ್ನೇ ಕಾಯ್ತಾ ಇರುವುದಂತೂ ನಿಜ. ಆಸೀಸ್ ನೆಲದಲ್ಲಿ ಅಬ್ಬರಿಸಿದ ರೋಕೋ ಜೋಡಿ ಮತ್ತೆ ಮೈದಾನಕ್ಕೆ ಇಳಿಯುವುದು ಯಾವಾಗ, ಮುಂದಿನ ಪಂದ್ಯಗಳು ಯಾವಾಗ ನಡೆಯುತ್ತೆ ಗೊತ್ತಾ? ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. ರೋಕೋ ಜೋಡಿಯ ಮುಂದಿನ ಗುರಿ ದಕ್ಷಿಣ ಆಫ್ರಿಕಾ ವಿರುದ್ಧದ ಏಕದಿನ ಸರಣಿ. ಈ ಸರಣಿ ತವರು ನೆಲದಲ್ಲಿ ನಡೆಯಲಿದೆ. ಒಟ್ಟು 3 ಏಕದಿನ ಪಂದ್ಯಗಳು ನವೆಂಬರ್ 30, ಡಿಸೆಂಬರ್ 3 ಮತ್ತು 6ರಂದು ರಾಂಚಿ, ರಾಯ್ಪುರ್ ಮತ್ತು ವೈಜಾಗ್ನಲ್ಲಿ ನಡೆಯಲಿದೆ. ರೋಹಿತ್ ಮತ್ತು ಕೊಹ್ಲಿ ಈ ಸರಣಿಯಲ್ಲೂ ಮಿಂಚುವ ಸಾಧ್ಯತೆ ಇದೆ. ಏಕೆಂದ್ರೆ ಅವರಿಬ್ಬರು ತವರು ನೆಲದಲ್ಲಿ ನಡೆದಿರುವ ಏಕದಿನ ಪಂದ್ಯಗಳಲ್ಲಿ ಉತ್ತಮ ದಾಖಲೆಯನ್ನ ಹೊಂದಿದ್ದಾರೆ. ಯಾವುದೇ ಎದುರಾಳಿ ತಂಡವು ರೋಕೋ ಜೋಡಿಯನ್ನ ತವರು ನೆಲದಲ್ಲಿ ತಡೆಯುವುದು ಅಸಾಧ್ಯ ಅಂತ ಪರಿಗಣಿಸಲಾಗಿದೆ. ಇತ್ತೀಚಿನ ಆಸ್ಟ್ರೇಲಿಯಾ ವಿರುದ್ಧದ ಸರಣಿಯಲ್ಲೂ ಕೂಡ Rohith Sharma ಸೂಪರ್ ಹಿಟ್ ಪ್ರದರ್ಶನವನ್ನ ನೀಡಿದ್ರು. ಒಟ್ಟು 3 ಪಂದ್ಯಗಳಲ್ಲಿ 1 ಶತಕ ಮತ್ತು ಅರ್ಧ ಶತಕದ ಸಹಾಯದಿಂದ 202 ರನ್ ಗಳಿಸಿದ್ರು. ಭಾರತ 1-2 ಅಂತರದಲ್ಲಿ ಸರಣಿಯನ್ನ ಸೋತ್ರೂ ಕೂಡ ರೋಹಿತ್ ಅವರ ಪ್ರದರ್ಶನ ಮಾತ್ರ ಎಲ್ಲರ ಮೆಚ್ಚುಗೆಗೆ ಪಾತ್ರ ಆಯಿತು. ವಿಶೇಷವಾಗಿ ಕೊನೆಯ ಏಕದಿನ ಪಂದ್ಯದಲ್ಲಿ ರೋಹಿತ್ ಅವರ ಶತಕ ಟೀಕಾಕಾರರ ಬಾಯನ್ನ ಮುಚ್ಚಿಸಿತು. ಸಾಕಷ್ಟು ತೂಕ ಇಳಿಸಿಕೊಂಡು ಫಿಟ್ನೆಸ್ ಸುಧಾರಿಸಿಕೊಂಡಿರುವ ರೋಹಿತ್ ಆಸೀಸ್ ವಿರುದ್ಧದ ಕೊನೆಯ ಏಕದಿನ ಪಂದ್ಯದಲ್ಲಿ ಸುಲಭವಾಗಿ ಶಾಟ್ಗಳನ್ನ ಆಡಿದ್ರು. ಅವರ ಆಟ ಹೇಗಿತ್ತು ಅಂದ್ರೆ ಆರಂಭ ದಿನದ ರೋಹಿತ್ ನೆನಪಾದ್ರು. ಎರಡನೇ ಏಕದಿನ ಪಂದ್ಯದಲ್ಲೂ ಕೂಡ ರೋಹಿತ್ ಅದ್ಭುತ ಇನ್ನಿಂಗ್ಸ್ ಆಡಿದ್ರು. ಅವರು ತಮ್ಮ ಸ್ಫೋಟಕ ಬ್ಯಾಟಿಂಗ್ ಶೈಲಿಗೆ ವಿರುದ್ಧವಾಗಿ ಕಠಿಣ ಪಿಚ್ನಲ್ಲಿ ಬಹಳ ತಾಳ್ಮೆಯಿಂದ ಬ್ಯಾಟಿಂಗ್ ಮಾಡಿದ್ರು ಮತ್ತು ಅರ್ಧ ಶತಕವನ್ನ ಸಿಡಿಸಿದ್ರು. ಈ ಎರಡು ಇನ್ನಿಂಗ್ಸ್ಗಳ ನಂತರ ರೋಹಿತ್ ಅವರ ಭವಿಷ್ಯದ ಬಗ್ಗೆ ಚರ್ಚೆ ಹುಟ್ಟುಕೊಂಡಿವೆ. ಪ್ರಸ್ತುತ 38 ವರ್ಷ ವಯಸ್ಸಿನ ರೋಹಿತ್ 2027ರ ವಿಶ್ವಕಪ್ ವೇಳೆಗೆ 40ರ ಹರಿಯದಲ್ಲಿರ್ತಾರೆ. ಆ ವಯಸ್ಸಿನಲ್ಲಿ ಅವ್ರು ಹೇಗೆ ಆಡಬಲ್ಲರು ಅಂತ ಹಲವರು ಅನುಮಾನ ವ್ಯಕ್ತಪಡಿಸಿದ್ರು. ಆದ್ರೆ ರೋಹಿತ್ ತಮ್ಮ ಅದ್ಭುತ ಪ್ರದರ್ಶನದ ಮೂಲಕ ಆ ಅನುಮಾನಗಳಿಗೆ ಅಂತ್ಯವಾಡಿದ್ದಾರೆ. ಹೀಗೆ ಫಿಟ್ನೆಸ್ ಕಾಯ್ದುಕೊಂಡ್ರೆ 40 ವರ್ಷ ಅಲ್ಲ, ಇನ್ನು 5 ವರ್ಷ ಆಡಬಹುದು ಎಂಬ ಸೂಚನೆಗಳನ್ನ ಕೂಡ ರೋಹಿತ್ ನೀಡಿದ್ದಾರೆ. ಒಟ್ಟಾರೆಯಾಗಿ ಆಸ್ಟ್ರೇಲಿಯಾ ಸರಣಿಯಲ್ಲಿ ಹಿಟ್ ಆಗಿರುವ ರೋಹಿತ್ 2027ರ ವಿಶ್ವಕಪ್ಗೆ ಸಿದ್ಧ ಎಂಬ ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ. ಆಸ್ಟ್ರೇಲಿಯಾ ಸರಣಿಯಲ್ಲಿ ರೋಹಿತ್ ಸೂಪರ್ ಹಿಟ್ ಪ್ರದರ್ಶನವನ್ನ ನೀಡಿದ್ರು. ಅದೇ ರೀತಿ ಕೊಹ್ಲಿ ಕೂಡ ತಮ್ಮ ಘನತೆಯನ್ನ ಉಳಿಸಿಕೊಂಡಿದ್ದಾರೆ. ಮೊದಲ 2 ಏಕದಿನ ಪಂದ್ಯಗಳಲ್ಲಿ ಶೂನ್ಯಕ್ಕೆ ಔಟ್ ಆದ್ರೂ ಕೂಡ ಮೂರನೇ ಏಕದಿನ ಪಂದ್ಯದಲ್ಲಿ ರೋಹಿತ್ ಜೊತೆಗೆ ಪಂದ್ಯ ಗೆಲ್ಲುವ ಇನ್ನಿಂಗ್ಸ್ ಆಡುವ ಮೂಲಕ ಕೊಹ್ಲಿ ತನ್ನ ಘನತೆಯನ್ನ ಉಳಿಸಿಕೊಂಡ್ರು. ಈ ಇನ್ನಿಂಗ್ಸ್ ಕೊಹ್ಲಿಯ ಭವಿಷ್ಯದ ಬಗ್ಗೆ ಇದ್ದ ಅನುಮಾನಗಳಿಗೆ ತೆರೆ ಎಳೆಯಿತು. ಕೊಹ್ಲಿ 2027ರ ವಿಶ್ವಕಪ್ಗೆ ಸಿದ್ಧ ಎಂಬ ಸಂದೇಶವನ್ನ ಕಳಿಸಿದ್ದಾರೆ. ಫಿಟ್ನೆಸ್ ವಿಷಯದಲ್ಲಿ ಯಾವಾಗಲೂ ಪರಿಪೂರ್ಣರಾಗಿರುವ ಕೊಹ್ಲಿ ತಮ್ಮ ಫಾರ್ಮ್ ಅನ್ನ ಉಳಿಸಿಕೊಂಡ್ರೆ ಇನ್ನೂ 4ರಿಂದ 5 ವರ್ಷಗಳ ಕಾಲ ಸುಲಭವಾಗಿ ಆಡಬಹುದು. ಒಟ್ಟಾರೆಯಾಗಿ ಈ ಸರಣಿಯು ರೋಹಿತ್ ಮತ್ತು ಕೊಹ್ಲಿಯ ಭವಿಷ್ಯದ ಬಗ್ಗೆ ಅನುಮಾನಗಳಿಗೆ ಅಂತ್ಯ ಹಾಡಿದೆ. ಅವರು ವಿಶ್ವಕಪ್ ವರೆಗೆ ಸುಲಭವಾಗಿ ಮುಂದುವರಿಯಬಹುದು. ಹಾಗಾದ್ರೆ ರೋಕೋ ಜೋಡಿ ಯಾವ್ಯಾವ ಪಂದ್ಯಗಳಲ್ಲಿ ಆಡುವ ಸಾಧ್ಯತೆ ಇದೆ? ದಕ್ಷಿಣ ಆಫ್ರಿಕಾ ವಿರುದ್ಧದ ತವರಿನಲ್ಲಿ ನಡೆಯುವಂತಹ ಸರಣಿಯ ನಂತರ ಮುಂದಿನ ವರ್ಷ ನ್ಯೂಜಿಲೆಂಡ್ ವಿರುದ್ಧದ 3 ಪಂದ್ಯಗಳ ಸರಣಿಯನ್ನ ತವರಿನಲ್ಲಿ ಆಡಲಾಗುತ್ತೆ. ಇದರ ನಂತರ ಅಫ್ಘಾನಿಸ್ತಾನ ಭಾರತ ಪ್ರವಾಸವನ್ನ ಮಾಡಿ ಏಕದಿನ ಪಂದ್ಯಗಳನ್ನ ಆಡಲಿದೆ. ಅದರ ನಂತರ ಭಾರತ ಇಂಗ್ಲೆಂಡ್ ಮತ್ತು ಬಾಂಗ್ಲಾದೇಶದಲ್ಲಿ ಏಕದಿನ ಸರಣಿಯನ್ನ ಆಡಲಿದೆ. ಇದಾದ ಬಳಿಕ ವೆಸ್ಟ್ ಇಂಡೀಸ್ ಭಾರತ ಪ್ರವಾಸ ಮಾಡಿ ಏಕದಿನ ಪಂದ್ಯಗಳನ್ನ ಆಡಲಿದೆ. ನಂತರ ಭಾರತ ನ್ಯೂಜಿಲೆಂಡ್ ಪ್ರವಾಸ ಮಾಡಿ ಏಕದಿನ ಪಂದ್ಯಗಳನ್ನ ಆಡಲಿದೆ. 2027ರ ಏಕದಿನ ವಿಶ್ವಕಪ್ಗೂ ಕೆಲವು ತಿಂಗಳ ಮೊದಲು ಭಾರತ ಶ್ರೀಲಂಕಾ ವಿರುದ್ಧದ ತವರಿನಲ್ಲಿ ಏಕದಿನ ಪಂದ್ಯಗಳನ್ನ ಆಡಲಿದೆ. ಈ ಎಲ್ಲಾ ಸರಣಿಗಳಲ್ಲಿ ರೋಕೋ ಆಡ್ತಾರೆ ಎಂಬುದು ಖಚಿತ ಇಲ್ಲ, ಆದ್ರೆ ಹೆಚ್ಚಿನ ಪಂದ್ಯಗಳನ್ನ ಆಡುವಂತಹ ಸಾಧ್ಯತೆ ಇದೆ.